ಸೊ ರೆಡಿನಾ?
ರೆಡಿ.
ಏನು ಕಾಣಿಸ್ತಾ ಇಲ್ಲ ಇವಾಗ? ರೆಡಿ. ಕೈದೈತಾ? ಕೈ ಹಾಕ. 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27. ಹಾಕ್ಲಾ? ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಗೈಸ್, ಇವತ್ತು ಬಂದು ಸಂಡೇ. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಶುಕ್ರವಾರ ದಿನ ನಾನೊಂದು ಗ್ಯಾಕ್ ಟ್ಯಾಕ್ ಚಾಲೆಂಜ್ ವೀಡಿಯೋಸ್ನ ಮಾಡಿದ್ದೆ. ಅದಕ್ಕಂತೂ ತುಂಬ ಅಂದರೆ ತುಂಬ ಸಿಕ್ಕಾಪಟ್ಟೆ ಒಂದು ನನಗೆ ರೆಸ್ಪಾನ್ಸ್ ಬಂದಿದೆ ವ್ಯೂವರ್ಸ್ ಕಡೆಯಿಂದ ಮತ್ತು ಸಬ್ಸ್ಕ್ರೈಬರ್ಸ್ ಕಡೆಯಿಂದ. ಹಾಗೆಯೇ ಒಂದೊಳ್ಳೆ ಕಮೆಂಟ್ ಕೂಡ ನನಗೆ ಸಿಕ್ಕಿದೆ, ತುಂಬಾ ಖುಷಿ ಆಯಿತು. ಹಾಗಾಗಿ ಅದಕ್ಕೆ ಬಂದಿರುವಂಥ ಕೆಲವೊಂದು ಕಮೆಂಟ್ಗಳನ್ನ ನಾನು ಒಂದು ಡೈರಿನಲ್ಲಿ ನೋಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಾನು ಈ ರೀತಿ ಏನೇ ಒಂದು ಯೂಟ್ಯೂಬ್ ಕಡೆದು ನನಗೆ ಏನಾದರೂ ಒಂದು ಕನ್ಫ್ಯೂಸನ್ ಇತ್ತು ಅಂತ ಹೇಳಿದ್ರೆ, ಅಥವಾ ನಾನು ಯಾವುದಾದ್ರೂ ಬೇಗ ಮರ್ತ್ಬಿಡ್ತೀನಿ ಅನ್ನೋದಾಗಿದ್ದರೆ, ಅಥವಾ ಕೆಲವೊಂದು ಡೀಟೇಲ್ಸ್ಗಳು ನನಗೆ ಯಾವುದು ಇಂಪಾರ್ಟೆಂಟ್ ಆಗಿರುತ್ತೋ ಆ ಥರ ಒಂದು ಕೆಲವೊಂದು ಡೀಟೇಲ್ಸ್ಗಳನ್ನ ನಾನು ಈ ರೀತಿ ನೋಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಹಿಂದೆನೂ ಕೂಡ ಹೇಳಿದ್ದೆ, ಕೆಲವೊಂದು ಒಂದು ಲಾಂಗ್ ನೋಟ್ ಬುಕ್ಕಲ್ಲಿ ನಾನು ಈ ರೀತಿ ಎಲ್ಲನೂ ನೋಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ನನಗೆ ಯೂಸ್ ಆಗುವಂಥದ್ದು. ಹಾಗಾಗಿ ಇವಾಗ ಸ್ವಲ್ಪ ದಿನದಲ್ಲಿ ಡೈರಿಗೆಲ್ಲ ನೋಟ್ ಮಾಡಿ ಇಟ್ಕೊಂಡಿದ್ದೀನಿ, ಕಾಪಿ ಮಾಡ್ಕೊಂಡಿದ್ದೀನಿ. ಹಾಗೆ ನಿನ್ನೆ ಬಂದಿರುವಂಥ, ಅಂದರೆ ಶುಕ್ರವಾರದ್ದು ನಾನು ಏನು ವೀಡಿಯೋ ಹಾಕಿದ್ದೆ ಗ್ಯಾಕ್ ಟ್ಯಾಕ್ ಚಾಲೆಂಜ್ ವೀಡಿಯೋ, ಸೊ ಅದರಲ್ಲಿ ಬಂದಿರುವಂಥ ಕೆಲವೊಂದಿಷ್ಟು ಕಮೆಂಟ್ಗಳನ್ನ ನಾನು ಈ ರೀತಿ ಒಂದು ಡೈರಿನಲ್ಲಿ ನೋಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ಮೇಲೆ ಕೆಲವೊಂದಿಷ್ಟು ನಾನು ಈ ರೀತಿ ಕಮೆಂಟ್ಸ್ ಬಂದಿದೆಯಲ್ಲ, ಸೊ ಇದ್ರ ಮೇಲೆ ಒಂದು ವೀಡಿಯೋಗಳನ್ನ ಮಾಡ್ತಾ ಹೋಗೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾನು ಈ ರೀತಿ ನೋಟ್ ಮಾಡಿ ಇಟ್ಕೊಂಡಿದ್ದೀನಿ ಆ ಕಮೆಂಟ್ಸ್ಗಳೆಲ್ಲನೂ ಕೂಡ. ಹಾಗೆಯೇ ಆ ಗ್ಯಾಕ್ ಟ್ಯಾಕ್ ಚಾಲೆಂಜ್ ವೀಡಿಯೋಕ್ಕೂ ಕೂಡ ಒಂದೊಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ, ಒಂದೊಳ್ಳೆ ವ್ಯೂಸ್ ಕೂಡ ಬಂದಿದೆ. ಸೊ ಹಾಗಾಗಿ ನಿಮ್ಮೆಲ್ರಿಗೂ ಕೂಡ thank you, thank you so much. ಹಾಗೆಯೇ ಇವತ್ತು ಅದೇ ರೀತಿ ಇನ್ನೊಂದು ಚಾಲೆಂಜನ್ನು ನನ್ನ ಕಮೆಂಟಲ್ಲಿ ಬಂದಿರುವಂಥ ಒಂದು ಚಾಲೆಂಜನ್ನು ತೊಗೊಂಡು ನಾನು ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದು ಬಂದು blind fold cooking challenge ಅಂತ ಹೇಳ್ಬೋದು. ಅಂದರೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಯಾರ ಸಹಾಯನೂ ಇಲ್ಲದಂತೆಯೇ ಒಂದು ನನಗೆ ಈಸಿ ಆಗಿರುವಂಥ ಯಾವುದಾದ್ರೂ ಒಂದು ಕುಕ್ಕಿಂಗ್ ಅಂದರೆ ಅಡುಗೆನ ಮಾಡುವಂಥದ್ದು. ಈ ಚಾಲೆಂಜು ಎಷ್ಟು ಕಷ್ಟ ಇದೆಯೋ ಏನೋ ಅಂತ ನನಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಇದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಪ್ರಿಪೇರ್ ಆಗಿ ಕೂತಿದ್ದೀನಿ. ಹಾಗೆಯೇ ನಮಗೆ ಕಣ್ಣಿಗೆ ಕಾಣಿಸಿದ್ರೂ ಕೂಡ ಎಷ್ಟೋ ಒಂದು ಕೆಲಸಗಳಾಗಿರ್ಬೋದು, ಎಷ್ಟೋ ಒಂದು ವಿಷಯಗಳನ್ನ ನಾವು ನೆಗ್ಲೆಕ್ಟ್ ಮಾಡ್ತಾ ಇರ್ತೀವಿ, ಕರೆಕ್ಟಾಗಿ ಮಾಡೋದಕ್ಕೂ ಕೂಡ ಆಗಲ್ಲ. ಇನ್ನು ಬ್ಲೈಂಡ್ ಫೋಲ್ಡ್ ಮಾಡಿಕೊಂಡು ಕುಕ್ಕಿಂಗ್ ಮಾಡೋದು ತುಂಬ ಕಷ್ಟ ಇದೆ ಅಂತಲೇ ನನಗೆ ಗೊತ್ತು. ಸೊ ನನ್ನ ಕಮೆಂಟ್ಸಲ್ಲಿ ಬಂದಿರುವಂಥದ್ದು, ಹಾಗಾಗಿ ಈ ಚಾಲೆಂಜನ್ನು ನಾನು ಎಕ್ಸೆಪ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಇದನ್ನು ಇವತ್ತು ಮಾಡ್ತಾ ಇದ್ದೀನಿ. ಸೊ ವಿಡಿಯೋನು ಕೂಡ ಶುರು ಮಾಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನನಗೆ ಹೀಗೆ ಮುಂದೆ ಕೂಡ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಈ ವಿಡಿಯೋ ನೋಡಿದ ಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಿರುತ್ತೋ ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಹಾಗೆಯೇ ಈ ವಿಡಿಯೋನು ಕೂಡ ಶುರು ಮಾಡೋಣ. ಅದಕ್ಕೂ ಮುಂಚೆ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಸೆಟಪ್ಗಳನ್ನೂ ಕೂಡ ಮಾಡ್ಕೊಬೇಕು. ಇನ್ನು ನಾನು ಬ್ಲೈಂಡ್ ಫೋಲ್ಡ್ ಮಾಡಿಕೊಂಡು ಕಿಚನಲ್ಲಂತೂ ಅಡುಗೆ ಮಾಡೋಕ್ಕಾಗಲ್ಲ. ಸೊ ನನಗೆ ವಿಡಿಯೋ ಮಾಡ್ಕೊಡೋರು ಬೇಕಲ್ಲ, ಹಾಗಾಗಿ ಇವತ್ತು ನನ್ನ ಮಗ ಮನೇಲೇ ಇರೋದ್ರಿಂದ ಇವತ್ತು ಅವನಿಗೆ ಹಾಲಿಡೇ ಇದೆ, ಸಂಡೇ ಆಗಿರೋದ್ರಿಂದ, ಹಾಗಾಗಿ ಸ್ವಲ್ಪ ಇಲ್ಲೇ ಟೇಬಲ್ ಮೇಲೆ ಸ್ಟವ್ನ ಇಟ್ಕೊತೀನಿ. ನಮ್ಮದು ಕರೆಂಟ್ ಸ್ಟವ್ ಏನಿದೆ ಅದು ಹಾಳಾಗ್ಬಿಟ್ಟಿದೆ, ಹಾಗಾಗಿ ಮಾಮೂಲಿ ನಾರ್ಮಲ್ ಏನು ಸ್ಟವ್ ಬರುತ್ತೋ ಅದನ್ನು ಇಟ್ಕೊಂಡು ಸೊ ಇಲ್ಲೇ ಸೋಫಾ ಮೇಲೆ ಕೂತ್ಕೊಂಡು ನಾನು ಮಾಡ್ತೀನಿ. ಸ್ವಲ್ಪ ಕ್ಲಿಯರಾಗಿ ನಿಮಗೂ ಕೂಡ ಕಾಣಿಸ್ಲಿ ಅಂತ ಹೇಳ್ಬಿಟ್ಟು ಮಾಡೋಣ. ಅದಕ್ಕೂ ಮುಂಚೆ ಏನೆಲ್ಲ ಪ್ರಿಪ್ರೇಷನ್ ಬೇಕೋ ನಾನು ಮಾಡ್ಕೊತೀನಿ. ಬನ್ನಿ, ನಾನು ಸೆಟಪ್ನೆಲ್ಲ ಮಾಡ್ಕೊಂಡಿದ್ದೀನಿ. ಏನೆಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಪ್ಲೇಟ್ನಲ್ಲಿ ತರಕಾರಿಗಳನ್ನೆಲ್ಲ ತೊಗೊಂಡಿದ್ದೀನಿ. ನಾನು ಮಾಡ್ತಾ ಇರುವಂಥದ್ದು ಬಂದು ಮ್ಯಾಗಿ ಮಾಡ್ತಾ ಇದ್ದೀನಿ. ಸೊ ಹಂಗಾಗಿ ಮ್ಯಾಗಿನ ಒಂದು 2 ಪ್ಯಾಕೆಟ್ ತರಿಸ್ಕೊಂಡಿದ್ದೀನಿ ನಾನು. ತರಕಾರಿಗಳೆಲ್ಲ ಕಟ್ ಮಾಡ್ಬಿಟ್ಟು ಹಾಕ್ತಾ ಇದ್ದೀನಿ. ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಹಾಗೆಯೇ ಒಂದು ಈರುಳ್ಳಿ ಬಿಡಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಇನ್ನು ಬಂದು ಕ್ಯಾರೆಟು, ಹಸಿಮೆಣ್ಸಿಕಾಯಿ ಮತ್ತು ಬೀನ್ಸು ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ತೊಗೊಂಡು ನಾನು ಅರ್ಧ ಮಣೆನೂ ಕೂಡ ತೊಗೊಂಡಿದ್ದೀನಿ. ಈಗ ನಾನು ಈ ವೇಲ್ನಲ್ಲಿ ಬ್ಲೈಂಡ್ ಫೋಲ್ಡ್ ಮಾಡ್ಕೊತೀನಿ, ಕಟ್ಕೊಂಡು ತರಕಾರಿನೆಲ್ಲ ಕಟ್ ಮಾಡ್ತೀನಿ. ನೆಕ್ಸ್ಟ್ ನಾನು ಸ್ಟವ್ನು ಕೂಡ ಇಲ್ಲೇ ಪಕ್ಕದಲ್ಲೇ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಕಟ್ ಮಾಡಿಬಿಟ್ಟು ಸ್ಟವ್ನ ಇಟ್ಕೊಂಡು ಇಲ್ಲೇ ಮಾಡ್ತಾ ಇದ್ದೀನಿ ಮ್ಯಾಗಿನ. ಸೊ ಬನ್ನಿ ಮಾಡೋಣ. ಸೊ ಇವಾಗ ಬಂದು ಬ್ಲೈಂಡ್ ಫೋಲ್ಡ್ ಕಟ್ಕೊತಾ ಇದ್ದೀನಿ ನಾನು. ಒಂದು ಈ ಥರ ದುಪ್ಪಟ್ಟ ತೊಗೊಂಡಿದ್ದೀನಿ ನಾನು. ಸೊ ಈ ಥರ
ಸ್ವಲ್ಪ ಕಣ್ಣು ಕಾಣಿಸ್ತದೆ ಇಲ್ಲ, ಕಣ್ಣು ಕಾಣಿಸ್ತಲ್ಲ.
ಸೊ ರೆಡಿನಾ?
ರೆಡಿ.
ಏನು ಕಾಣಿಸ್ತಾ ಇಲ್ಲ ಇವಾಗ. ರೆಡಿ. ತರಕಾರಿ ಎಲ್ಲ ಇವಾಗ
ಅದು ಪಕ್ಕದ.
ಬಿದೋದ್ರೆ ಬಿದೋದ್ರೆ ಇಲ್ಲಿ ಇಡ್ತೀನಿ.
ಇಲ್ಲ, ಬಿದ್ದೋಗಲ್ಲ.
ಬಿದೋಗಲ್ವಾ?
ನಂಗೆ ಅನಿಸ್ತೈತೆ. ಹಾಂ, ಬೇಗ. Beans, that is beans.
ಏನು ಎತ್ಕೊಡ್ಬೇಡ, ಸುಮ್ಮನೆ ತೋರಿಸ್ರಿ.
ಇಲ್ಲ, ಹೇಳ್ತೀವಿ.
ನೀನು ಕೈ ಹಾಕು, ನಾವು ಹೇಳ್ತೀವಿ. ನೀನು ಏನು ಮಾಡ್ತೀವ? ಕಾಣಿಸೋದಿಲ್ವಾ ನನಗೆ?
ಕಾಣಿಸ್ತಾ ಇಲ್ಲ, ನಿಮ್ಮ ಹತ್ರ ಮಾತಾಡೋದು ಹೇಳಿ. ಸುಮ್ಮನೆ
ಹಾಂ ಹಾಂ, ಬೀನ್ಸ್.
ವಿಡಿಯೋ ಕರೆಕ್ಟಾಗಿ ಬರ್ತಾ ಇದ್ದಾ?
ಹಾಂ.
ಡನ್ನಾ?
ಡನ್.
ಎಸ್.
ಮುಗೀತಾ? ಹ್ಞೂ.
ಸೊ ಫ್ರೆಂಡ್ಸ್, ಕರೆಕ್ಟಾಗಿ ಕಟ್ ಮಾಡಿದ್ದೀನಿ ತರಕಾರಿನ. ನೋಡ್ತಿರ್ಬೋದು, ಎಲ್ಲ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿದ್ದೀನಿ. ಅದೊಂದು ಮೈಂಡಲ್ಲಿ ಇರುತ್ತಲ್ಲ ಯಾವಾಗ್ಲೂ, ಅದೇ ಒಂದು ಮೆಜರ್ಮೆಂಟಲ್ಲಿ ಕಟ್ ಮಾಡಿದ್ದೀನಿ. ಸೊ ಇವಾಗ ಮ್ಯಾಗಿ ಮಾಡೋಣ. ಹಾಗೆ ಸ್ಟೌವೆಲ್ಲ ಇಟ್ಕೊಂಡಿದ್ದೀನಿ, ಆ ಸ್ಟವ್ನೆಲ್ಲ ಇಲ್ಲಿ ಟೇಬಲ್ ಮೇಲೆ ಇಟ್ಕೊತೀನಿ ಇವಾಗ. ಸೊ ಬನ್ನಿ. ಸೊ ಇವಾಗ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ಮತ್ತೆ ಬ್ಲೈಂಡ್ ಫೋಲ್ಡ್ ಕಟ್ಕೊತಾ ಇದ್ದೀನಿ.
ಹುಷಾರು.
ಈಗ
ಹಾಂ, ಹಂಗೆ ಹಂಗೆ ಸರಿನಾ?
ಗೊತ್ತಾಯ್ತಾ?
ಹಾಂ, ಬರ್ತೈತೆ.
ಸ್ವಲ್ಪ ತಗೋ, ಹುಷಾರು, ಫಸ್ಟ್ ತಗೊಂಡೋಗ್ಬೇಕು, ನಿಧಾನ.
ಬೇಡ ಹಂಗೆ.
ಆಯ್ತಾ? ಅದ ಎಲ್ಲೈತೆ ಅದು?
ಹಾಂ, ಕಾಯ್ತೈತೆ. ಯಾವುದು?
ಇದೇನಾ?
ಈ ಟೊಮೆಟೊ ಬೀನ್ಸ್ ಅದು.
ಮೆಣಸಿನ್ಕಾಯಿ ಕೊಂಡಿದ್ದೀನಿ ಅಲ್ಲ, ಕಾಯ್ದೈತಾ?
ಕಾಯ್ತೈತೆ. ಕೈಗಾಕ ಇದು ಮಾಡಿ, ಇದು ಮಾಡಿ.
ಈರುಳ್ಳಿ
ಅದಲ್ಲ, ಅದಲ್ಲ, ಅದೇ.
ಇದಾ?
ಹಾಂ.
ಮಧ್ಯೆ ಬೀಳ್ತೈತಾ?
ಟೊಮೆಟೊ ತಗೋತಿದೆ ಸ್ವಲ್ಪ. ಹಾಂ ಹಾಂ, ಅದಕ್ಕೆ ನೀನು ಮಾಡ್ತೀನಿ, ನಂಗೆ ಎತ್ಕೊಳ್ಳೋ, ನಾನೇ ತಗೋತೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಆಗುತ್ತೆ ಅನ್ಸುತ್ತೆ.
ಆಯ್ತು, ಪರವಾಗಿಲ್ಲ.
ಟೊಮೆಟೊ ಅದೇ.
ಹಾಕ್ಲಾ?
ಹಾಕು ಹಾಕು.
ಅಷ್ಟೊಂದೇ ಟೊಮೆಟೊ.
ಹಾಂ, ಖಾಲಿ. ಇಲ್ಲಿ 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 ಇಲ್ಲಿ. ಹಾಂ, ಅದೇ ಅದೇ.
ಮ್ಯಾಗಿನ ಎರಡು ಥರ ಮಾಡ್ಬೋದು. ಒಂದು ಬಿಸಿನೀರಲ್ಲಿ ಫಸ್ಟೇ ಮ್ಯಾಗಿ ಏನಿರುತ್ತೆ ಅದನ್ನೆಲ್ಲ ಬೇಯಿಸ್ಕೊಂಡು ತೆಗೆದ್ಬಿಟ್ಟು ನೆಕ್ಸ್ಟು ಮಸಾಲೆ ಏನಿರುತ್ತೆ ಎಲ್ಲ ಮಿಕ್ಸ್ ಮಾಡ್ಬೋದು ಒಗ್ಗರಣೆ ಕೊಟ್ಬಿಟ್ಟು. ನಾನು ಯಾವಾಗಲೂ ಇದೇ ರೀತಿನೇ ಮಾಡೋದು. ಒಗ್ಗರಣೆ ಹಾಕ್ಬಿಟ್ಟು ಆಮೇಲೆ ತರಕಾರಿಗಳೆಲ್ಲ ಹಾಕ್ಬಿಟ್ಟು ಆಮೇಲೆ ಸಪ್ರೇಟ್ ಬಿಸಿನೀರು ಕೂಡ ಕಾಯಿಸಿ ಇಟ್ಕೊಂಡಿದ್ದೀನಿ ಮುಂಚಿತವಾಗಿದೆ, ಅದನ್ನು ಹಾಕ್ಬಿಟ್ಟು ಆಮೇಲೆ ಮ್ಯಾಗಿನ ಹಾಕ್ಬಿಟ್ಟು ಬೇಯಿಸ್ತೀನಿ. ಆ ಥರ ನನಗೆ ಇಷ್ಟ ಆಗೋದು. ಸೊ ಆ ಥರ ಮಾಡ್ತಾ ಇದ್ದೀನಿ ಗೈಸ್ ನಾನು.
ಆಯಿಲ್ ಸ್ವಲ್ಪ ಜಾಸ್ತಿ ಆಯ್ತು ಅನ್ಸುತ್ತೆ. ಹಾಂ, ನೆಕ್ಸ್ಟ್ ಇನ್ನ ಕೊತ್ತಂಬರಿ ಒಂದು ಇನ್ನ ಇದೈತೆ ಕೊತ್ತಂಬರಿ ಸೊಪ್ಪು.
ಸೀದೋದ್ರೆ ಹೇಳ್ರಿ ಮಾಡಿ.
ಇಲ್ಲಿ ಇಲ್ಲಿ ಇಲ್ಲಿ.
ಅಲ್ಲ.
ಹಾಂ, ಇದಕ್ಕೆ ಹಾಕ್ಬೇಕು ನೀರು.
ಹಾಕ್ಲಾ?
ಸಾಕು ಸಾಕು.
ಸಾಕು ಸಾಕು.
ಸ್ವಲ್ಪ
ಜಾಸ್ತಿ ಹಾಕ್ಬೇಕು ಕಣಿರೋ, ಮ್ಯಾಗಿ ಬೇಯ್ತೀನಿ.
ಸಾಕು. ಹಾಂ.
ಇವಾಗ ನೀರು ಹಾಕಿದ್ದೀನಿ, ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ಹಾಕಿದ್ದೀನಿ ಗೈಸ್. ಇವಾಗ ಅದು ಚೆನ್ನಾಗಿ ಕುದಿ ಬರಲಿ.
ಕಾಣಿಸ್ತಾನೆ
ನನಗೇನು ಕಾಣಿಸ್ತಾ ಇಲ್ಲ.
ಬರೀ ಕಣ್ಣು ಬ್ಲ್ಯಾಕ್.
ಇನ್ನೂ ಅರ್ಧ ಬೆಳ್ಸ ಕಾಯ್ಬೇಕು.
ಇನ್ನೊಂದು ಜಾಸ್ತಿ.
ಕುದೀತಾ ಇದೆ.
ಉಪ್ಪು, ಗರಂ ಮಸಾಲ.
ಎಲ್ಲ ಹಾಕ್ತೀನಿ.
ಮಮ್ಮಿ, ಹಾಯ್ ಮಾಡಿ, ಹಾಯ್.
ಹ್ಞೂ, ಕ್ಯಾಮ್ರಾ
ಅದೇ, ಹಾಂ, ಹಂಗೆ ಹಂಗೆ ಮಾಡು, ಕಾಣಿಸ್ತದೆ. ಹ್ಞೂ, ಮಾಡ, ಆಯ್ತು. ಹ್ಞೂ, ಸಿಸರ್ ಬಿದ್ದೋಗ್ತು.
ಹಾಂ.
ಯಾಕೆ ಇಲ್ಲಿ? ಹಾಂ, ಕೈ.
ಹಾಕ್ಲಾ?
ಹಾಂ.
ಕೈ ತೋರಿಸ್ತಿಲ್ಲ.
ಹ್ಞೂ.
ಹಾಕ್ಲಾ?
ಹಾಂ, ಅನ್ಕೋತಲ್ಲ. ಹಂಗೆ ಹಂಗೆ ಇಟ್ಕೊ, ಹಂಗೆ ಇಟ್ಕೊಳು.
ಹಾಕ್ಲಾ?
ಹಾಂ ಮಮ್ಮಿ.
ಅದೇ.
ಇದಾ?
ಹಾಂ, ಬೇಡ. ಹ್ಞೂ, ಹಂಗೆ ಹಾಂ, ಕೆಳಗೆ ನಂದು ಬೇಡ.
ಹಾಕ್ಲಾ?
ಮ್ಯಾಗಿ ಹಾಕಿನಲ್ಲ, ಇವಾಗ ಒಂದು 50 ತನಕ ಎಣಿಸ್ತೀನಿ ಆಯ್ತಾ? 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26 27 28 29 30 31 32 33 34 35 36 37 38 39 40 41 42 43 44 45 46 47 48 49 50 51 52 53 54 55 56 57 58 59 60 61 62 63 64 65 66 67 68 69 70 71 72 73 74 75 76 77 78 79 80 81 82 83 84 85 86 87 88 89 90 91 92 93 94 95 96 97 98 99 100 101 102 103 104 105 106 107 108 109 110 111 112 113 114 115 160 170 180 190 120. ಇವಾಗ ಇದಾಕ್ಬೇಕು,
ಗಮ್ಮಂತ.
ಕೊತ್ತಂಬರಿ ಸೊಪ್ಪು.
ಅಷ್ಟೊತ್ತಿಂದ.
ವಾವ್ ವಾವ್, ಸಖತ್ತಾಗಿ ಬಂದಿದೆಯಲ್ಲ ಗೈಸ್. ವಾವ್,
ನಾನು ಹೆಂಗೆ ಮಾಡಿದೆ, ನೀವು ಹಂಗೆ ಮಾಡಬೇಕು.
ಸಖತ್ತಾಗಿ ಬಂದಿದೆ. ಫಸ್ಟ್ ಟೈಮ್ ಅಂತ ಅನ್ಸುತ್ತೆ ಈ ರೀತಿ ಬ್ಲೈಂಡ್ ಫೋಲ್ಡಾಗೆ ನಾನು ಮ್ಯಾಗಿ ರೆಡಿ ಮಾಡಿರುವಂಥದ್ದು. ಸೊ ಮತ್ತೇನು ಬೇಯಿಸೋ ಅವಶ್ಯಕತೆ ಇಲ್ಲ, ಪರ್ಫೆಕ್ಟಾಗಿ ಬೆಂದಿದೆ. ಅಂದರೆ ರೆಗ್ಯುಲರಾಗಿ ನಾವು ಮಾಡ್ತಿರ್ತೀವಲ್ಲ, ಅದು ಟೈಮಿಂಗ್ಸು ನಮಗೆ ಮೈಂಡಲ್ಲಿ ಫಿಕ್ಸ್ ಆಗಿರುತ್ತೆ, ಯಾವ ಟೈಮಲ್ಲಿ ನಮಗೆ ಕುದಿ ಬರುತ್ತೆ, ತರಕಾರಿ ಬೇಯುತ್ತೆ, ಮತ್ತು ಮ್ಯಾಗಿ ಹಾಕಿದಾಗ ಎಷ್ಟು ನಿಮಿಷ ತಗೊಳುತ್ತೆ ಮ್ಯಾಗಿ ಆಗೋದಕ್ಕೆ, ರೆಡಿ ಆಗೋದಕ್ಕೆ ಅಂತ ನಾನು ಸ್ವಲ್ಪ ಮೈಂಡಲ್ಲಿ ಇಟ್ಕೊಂಡಿದ್ನಲ್ಲ, ಆ ಮೆಥಡಲ್ಲೇ ಮಾಡಿದ್ದೀನಿ.
ಚೆನ್ನಾಗಾಯ್ತು.
ಸೊ ಚೆನ್ನಾಗಿ ಬಂದಿದೆ, ಹಾಗೆಯೇ ಟೇಸ್ಟ್ ಹೇಗೆ ಬಂದಿದೆ ಅಂತ ರಿಷುಗೆ ಮತ್ತು ಮೋಕ್ಷಿಗೆ ಕೊಡ್ತೀನಿ. ಸೊ ನೆಕ್ಸ್ಟ್ ನಾನು ಟೇಸ್ಟ್ ಮಾಡಿ ಹೇಳ್ತೀನಿ. ಸೊ ಬನ್ನಿ.
ಸುತ್ತ.
ಗೈಸ್, ಇಬ್ರು ಚೆನ್ನಾಗಿದೆ ಅಂತ ಹೇಳ್ತಾರೆ, ಸೂಪರ್ ಆಗಿದೆ ಅಂತ. ಸೊ ಇವಾಗ ನಾನು ಟೇಸ್ಟ್ ಮಾಡಿ ಹೇಳ್ತೀನಿ.
ಚೆನ್ನಾಗೈತೆ.
ಸೂಪರ್ ಆಗೈತೆ.
ತಿಂದ್ರೆ ತಿನ್ಬೇಕು ಅಂತ ಇರುತ್ತೆ. ಡೈಲಿ ಮಾಡೋದಕ್ಕೆ ಹಿಂಗೆ ಮಾಡು, ಸಖತ್ತಾಗಿ ಬರ್ತೈತೆ.
ಸೊ ಗೈಸ್, ನೋಡಿದ್ರಲ್ವಾ ಬ್ಲೈಂಡ್ ಫೋಲ್ಡ್ ಮಾಡಿಕೊಂಡು ಕುಕ್ಕಿಂಗ್ ಯಾವ ರೀತಿ ಮಾಡಿದೆ ಅಂತ ಹೇಳ್ಬಿಟ್ಟು. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ ಮ್ಯಾಗಿ ಅಂತೂ. ಕಣ್ಬಿಟ್ಕೊಂಡು ಮಾಡಿದ್ರು ಚೆನ್ನಾಗಿ ಬರ್ತಿತ್ತೋ ಇಲ್ವೋ ಅಂತ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿದೆ ಟೇಸ್ಟ್ ಅಂತೂ. ಇನ್ನು ಹುಡುಗರು ಕೂಡ ತುಂಬ ಇಷ್ಟಪಟ್ಟು ತಿಂತಿದ್ದಾರೆ. ಸೊ ಇವಾಗ ಬಂದು ನಾನು ಮ್ಯಾಗಿನ ಖಾಲಿ ಮಾಡಬೇಕು. ಹಾಗೆಯೇ ವಿಡಿಯೋನು ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನಿರುತ್ತೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹೊಸದಾಗಿ ಯಾರೆಲ್ಲ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ತೊಗೊಂಡಿರುವಂಥ blind fold cooking challenge ಏನಿದೆ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನೇ ಇದ್ರು ನನಗೆ ತಿಳಿಸಿ ಅಂತ ಹೇಳ್ತಾ ಮತ್ತೆ ಮುಂದೆ ಹೊಸದೊಂದು ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ ಅಂತ ಹೇಳ್ತಾ thank you for watching. Bye.